ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ನಿನ್ನೆ ಸಾಯಂಕಾಲ ದೆಹಲಿಯ ಕರ್ನಾಟಕ ಭವನದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಡೆಸಿರುವ ಪತ್ರಿಕಾಗೋಷ್ಠಿಯಲ್ಲಿ ಅವರು ಏನು ಹಿಂದೆ ಈ ಕಾಂತರಾಜ್ ವರದಿ, ಅದರ ಅಂದಾಜು ಮೇಲೆ ಈ ಜಯಪ್ರಕಾಶ್ ವರದಿ ಏನು ಸ್ವೀಕರಿಸಿದರೆ ಸಿದ್ದರಾಮಯ್ಯನವರು ಫೆಬ್ರವರಿ 24ರಲ್ಲಿ, ಅದನ್ನು ಒಂದು ರೀತಿ ಕಸದ ಪುಟ್ಟಿಗೆ ಹಾಕಿ ಪುನಃ ಈ ಪ್ರಕ್ರಿಯೆಯನ್ನು ಶುರು ಮಾಡ್ತಾರೆ ಅಂತ, ಸಚಿವ ಸಂಪುಟದಲ್ಲಿ ಅವರು ತೀರ್ಮಾನ ಮಾಡ್ತಾರೆ ಅಂತ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮಗೆ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಆಚೆಗೆ ಬರುತ್ತೆ. ದೆಹಲಿಗೆ ಅವ್ರದ್ದೇ ಆದಂಥ ಒಂದು ಪದಗಳನ್ನು ಬಳಸಬೇಕಾಗಿದ್ರೆ, ದೆಹಲಿಯ ಹೈಕಮಾಂಡ್ ಅವ್ರಿಗೆ ಬುಲಾವ್ ಮಾಡಿತ್ತು ಅಂತ ಸುದ್ದಿ ನಿಮ್ಮ ಎಲ್ಲ ಪೇಪರ್ಗಳಲ್ಲಿ ನಾವು ನೋಡಿದ್ವಿ. ನಮ್ಗೆಲ್ಲರಿಗೂ ಅನಿಸಿದ್ದು, ಈ ಒಂದು ನಡೆದಿರುವಂಥದ್ದು ವಿಜಯೋತ್ಸವ, RCB ವಿಜಯೋತ್ಸವದಲ್ಲಿ ಆ ಕಾಲು ತುಳಿತಕ್ಕೆ ಏನು 11 ಜನರು ಅಮಾಯಕರು ಪ್ರಾಣ ಕಳ್ಕೊಂಡಿರೋ ಒಂದು ತೀರ್ಮಾನ ಅಥವಾ ಒಂದು ಅದ್ರ ಬಗ್ಗೆ ಒಂದು ಯಾರ ಹೊಣೆ ಅಂತ ತೀರ್ಮಾನ ಮಾಡೋದಕ್ಕೆ ಅವರು ಒಂದು ಚರ್ಚೆ ಮಾಡ್ತಾರೆ. ಮತ್ತೆ ಬಹುಶಃ ಇಲ್ಲಿ ನಾಯಕರ ಮೇಲೂ ಕೂಡ ಒಂದು ಹೊಣೆ ಇದೆ, ಅದ್ರದ್ದು ಕೂಡ ಒಂದು ಚರ್ಚೆ ಮಾಡುವಂತ ದೃಷ್ಟಿಯಲ್ಲಿ ಅವ್ರು ಕರೆದಿದ್ದಾರೆ ಅಂತ ನಮಗೆ ಸುದ್ದಿಯಲ್ಲಿ ಕೇಳಿತ್ತು. ಆದರೆ ಇವರು ಅದರ ಹೊಣೆ ತಗೊಳ್ಳದೇ ಇರುವಂಥದ್ದು ಬದಲು ಇವಾಗ ಏನು ಅದಕ್ಕೆ ದಿಕ್ ತಪ್ಪಿಸೋ ದೃಷ್ಟಿಯಲ್ಲಿ ಪುನಃ ಈ ಪ್ರಕ್ರಿಯೆಯನ್ನು ನಾವು ಮಾಡ್ತೀವಿ ಅಂತ ಇವಾಗ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. 10 ವರ್ಷ ಹಿಂದೆ ಈ ಪ್ರಕ್ರಿಯೆಯನ್ನು ಶುರು ಮಾಡಿದ್ರು. ನಂತರ ಇದನ್ನ ಅದು ಪ್ರಕ್ರಿಯೆ ಮುಗೀತು, ಆದರೂ ಸಹ ಅದೇನೋ ಬಹಿರಂಗ ಮಾಡಲಿಲ್ಲ, ಸ್ವೀಕರಿಸಲಿಲ್ಲ. ಎರಡನೇ ಒಂದು ಅವಧಿಯಲ್ಲಿ ಅದನ್ನ ಜಯಪ್ರಕಾಶ್ ಹೆಗಡೆ ಅವರು, ಆದರೆ ಕಾಂತರಾಜ್ ವರದಿ ಅದು ಎಲ್ಲೂ ಸಿಕ್ಕೂ ಇಲ್ಲ ನಮಗೆ ಅಂತ ಹೇಳಿ, it's lost and found ತರ ಅದು ಅಲ್ಲೂ ಸಿಕ್ಕಿಲ್ಲ ಅಂತ ಹೇಳಿ, ನಂತರ ಜಯಪ್ರಕಾಶ್ ಹೆಗಡೆ ಅವರ ಒಂದು ಅಂದಾಜ್ ಮೇಲೆ, ಅದೇ ಒಂದು ಕಾಂತರಾಜ್ ವರದಿಯ ಕೆಲವು ದಾಖಲೆಗಳನ್ನು ಅದು ಅಂದಾಜ್ ಮೇಲೆ ಈ ಒಂದು ವರದಿಯನ್ನು ತೆಗೆದ್ರು. ಅದನ್ನು ಕೂಡ ಸಂಪೂರ್ಣವಾಗಿ ಬಹಿರಂಗ ಮಾಡಲಿಲ್ಲ. ಆದರೆ ಕೆಲವು ಅಂಶಗಳು ಎಲ್ಲರಿಗೂ ಸಿಕ್ತು. ಅಲ್ಲಿ ಎಲ್ಲರೂ ಕೂಡ ನಾವು ನಮ್ಮ ಪಕ್ಷದಲ್ಲಿ ಇದು ಅವೈಜ್ಞಾನಿಕ ಅಂತ ಬಹಳಷ್ಟು ಕಡೆ ನಾವು ಹೇಳಿದೀವಿ. ಪತ್ರಿಕಾಗೋಷ್ಠಿ ಮೂಲಕ ನಾವು ಇದನ್ನ ವ್ಯಕ್ತಪಡಿಸಿದೀವಿ ಮತ್ತು ಎಲ್ಲೆಲ್ಲಿ ಸೂಕ್ತವಾದ ಸ್ಥಳದಲ್ಲೂ ಕೂಡ ಇದು ಅವೈಜ್ಞಾನಿಕ ಅಂತ ಹೇಳಿದೀವಿ. ಸಂಪೂರ್ಣವಾಗಿ ಪ್ರಕ್ರಿಯೆನೇ ಅವೈಜ್ಞಾನಿಕ ಅಂತ ಹೇಳಿದೀವಿ. ಅದನ್ನ ಇವಾಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಪ್ಕೊಂಡಿದ್ದಾರೆ. ಮತ್ತೆ ಏನು ಅವರ ಸಚಿವ ಸಂಪುಟದಲ್ಲೇ ಏನು ಅದಕ್ಕೆ ವಿರೋಧ ಇತ್ತು, ಅದನ್ನು ಕೂಡ ಒಪ್ಕೊಂಡಿದ್ದಾರೆ. ಒಳ್ಳೆಯದು. ಆದರೆ ಈಗ ಕೇಂದ್ರ ಸರ್ಕಾರ ಈಗಾಗಲೇ ನಿರ್ಧಾರವನ್ನು ತಗೊಂಡಿದ್ದಾರೆ. ನಾವೇ ಇದು ಏನು ಜಾತಿ ಗಣತಿಯನ್ನು, ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ನಾವು ಮಾಡ್ತೀವಿ ಅಂತ ಆಗಲೇ ಒಂದು ನಿರ್ಧಾರ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆಗಲೇ 165.51 ಕೋಟಿ ರೂಪಾಯಿಯನ್ನು ಏನು ವೇಸ್ಟ್ ಮಾಡಿದ್ದಾರೆ ಪುನಃ ಆ ಪ್ರಕ್ರಿಯೆಯನ್ನು ನಡೆಸೋದು, ಅದು ಇವಾಗ ಅದು ಇನ್ನು ಬಹುಶಃ ಇನ್ನೂ ಹೆಚ್ಚು ಒಂದು ಕಾಸ್ಟ್ನಲ್ಲಿ ಮಾಡಬೇಕಾಗಿರೋ ದೃಷ್ಟಿಯಲ್ಲಿ ಈ ಪ್ರಕ್ರಿಯೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ಇಲ್ಲಿ ನಿಮ್ಮ ಮೂಲಕ ನಮ್ಮ ಕರ್ನಾಟಕದ ಸಮಸ್ತ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ಪ್ರಕ್ರಿಯೆ ಪುನಃ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಈ 10 ವರ್ಷದಲ್ಲಿ ಏನು ಮಾಡಿದರೆ, ಈ ಮೂಲ ವರದಿಯಿಂದ ಹಿಡಿದು ಇವತ್ತು ಇನ್ನೂ ಅದನ್ನ ಬಹಿರಂಗ ಮಾಡದೇ ಇರುವಂಥದ್ದು ಏನು ಬೆಳವಣಿಗೆ ಇದೆ, ಅದು ಸಂಪೂರ್ಣವಾಗಿ ನಮಗೆ ತೋರಿಸುತ್ತೆ ಇವ್ರಿಗೆ ಒಂದು ಯೋಗ್ಯತೆನೇ ಇಲ್ಲ, ಸಾಮರ್ಥ್ಯನೂ ಇಲ್ಲ ಇಂಥ ಒಂದು ಪ್ರಕ್ರಿಯೆಯನ್ನು ನಡೆಸೋದಕ್ಕೆ. 2-3 ರಾಜ್ಯ ಆಗಲೇ ಈ ಪ್ರಕ್ರಿಯೆಯನ್ನು ನಡೆಸಿದರೆ ಒಂದು ವರ್ಷದಲ್ಲೇ ಸಂಪೂರ್ಣವಾಗಿ ಪ್ರಕ್ರಿಯೆ ನಡೆಸಿ ನಂತರ ಇದು ಅದರ ಮಾನದಂಡದ ಮೇಲೆ ಬಹುಶಃ ನೀತಿ ನಿಯಮಗಳನ್ನು ರೂಪಿಸುವುದಕ್ಕಾಗಿಯೂ ಕೂಡ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವ್ರಿಗೆ 10 ವರ್ಷ ಆದರೂ ಸಹ ಒಂದು ಪ್ರಗತಿಪರ ರಾಜ್ಯ ಆಗಿ ಗುರುತಿಸಿರುವಂಥದ್ದು ಕರ್ನಾಟಕ ಸರ್ಕಾರ, ಅವ್ರಿಗೆ ಈ ಒಂದು ಸಾಮರ್ಥ್ಯ ಇಲ್ಲದೆ ಇರೋದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಕೇಂದ್ರ ಸರ್ಕಾರ ಈ ಒಂದು ಪ್ರಕ್ರಿಯೆಯನ್ನು ಮುಂದುವರಿತಾ ಇರೋ ಸಂದರ್ಭದಲ್ಲಿ ಇವ್ರು ಏನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಇವರು ಇದು ಸಂಪುಟ ಸಭೆಯಲ್ಲಿ ಅಥವಾ ಇಲ್ಲಿ ಕರ್ನಾಟಕದಲ್ಲಿ ಈ ತೀರ್ಮಾನಕ್ಕೆ ಬಂದಿಲ್ಲ. KC Venugopal ಅವರು, AICC general secretary ಅವರು, ರಾಹುಲ್ ಗಾಂಧಿ ಕಾಂಗ್ರೆಸ್ ಸರ್ಕಾರದ ವರಿಷ್ಠರು ಈ ತೀರ್ಮಾನಕ್ಕೆ ಬಂದಿದ್ದಾರೆ. ಇಬ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡಿನ ವರಿಷ್ಠರು, ಅದು ನಿಜ. ಆದರೆ ಕರ್ನಾಟಕ ಜನತೆ ಅವ್ರನ್ನ ಆಯ್ಕೆ ಮಾಡಿಲ್ಲ. ಬಹಳ ಸ್ಪಷ್ಟವಾಗಿ ನಮ್ಮ ಮತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಇದು ಹೇಗೆ ಇಲ್ಲಿ ನಾನ್ ಎಲೆಕ್ಟೆಡ್ ಪರ್ಸನಾಲಿಟೀಸ್ಗಳು ಈ ತೀರ್ಮಾನ ಬಂದು ಇವ್ರಿಗೆ ಆದೇಶವನ್ನು ಕೊಟ್ಟಿದ್ದಾರೆ ಅಂತ ಬಹಳ ಒಂದು ಮುಖ್ಯವಾದಂಥ ಪ್ರಶ್ನೆ. ನಾವು ನಮ್ಮ ಚುನಾಯಿತ ಪ್ರತಿನಿಧಿಗಳು ಇವತ್ತಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಅವರ ಸಚಿವ ಸಂಪುಟ, ಅದಕ್ಕೆ ಒಂದು ಮರ್ಯಾದೆ ಇಲ್ಲದೆ ಇರುವಂಥದ್ದು ಬೆಳವಣಿಗೆಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. KC Venugopal ಅವರು ಮತ್ತೆ ರಾಹುಲ್ ಗಾಂಧಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೋ ಇಲ್ವೋ ಅಂತಾನೂ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಈ ಮತ್ತೊಮ್ಮೆ ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗಿರೋದು, ಈ 165 ಕೋಟಿ ಏನು ಡಸ್ಟ್ಬಿನ್ಗೆ ಹಾಕಿದ್ದಾರೆ, ಅದು ಹೇಗೆ ರಿಕವರ್ ಮಾಡ್ತೀರಾ? ಮತ್ತೆ ಈ ಒಂದು ರಾಜ್ಯ ಸರ್ಕಾರ ಇಷ್ಟು ಎಲ್ಲ ಕಡೆನೂ ಕೂಡ ಒಂದು ಹಣದ ಕೊರತೆ ಇರುವಾಗ, ನಮ್ಮ ಎಷ್ಟೋ ಪ್ರಾಜೆಕ್ಟ್ ಮೈಸೂರಲ್ಲಿ ನೋಡಿ, ನಮ್ಮ ಹುಲ್ವಾಡಿ ಏನೋ ನೀರಿನ ಪ್ರಾಜೆಕ್ಟ್ ಇದೆ, ಅದು ಹಣದ ಕೊರತೆಯಿಂದ ಇವತ್ತು ಮುಂದುವರಿಲಿಕ್ಕೆ ಅದು ಸಾಧ್ಯವಿಲ್ಲ. ರೈಲ್ವೆ ಪ್ರಾಜೆಕ್ಟ್ ಬೆಳಗೊಳ ಟು ಕುಶಾಲನಗರ, ಇದೆಲ್ಲನೂ ಬಿಡಿ, ನಮ್ಮ ಏರ್ಪೋರ್ಟ್ ನಮ್ಮ ಬರೀ 120 ಕೋಟಿ ಬೇಕಾಗಿದೆ ಅಲ್ಲಿ ನಮ್ಮ ಇರಿಗೇಷನ್ ಚಾನೆಲ್ ಮತ್ತೆ ಈ ಹೈ ಟೆನ್ಷನ್ ವೈರನ್ನು ಸ್ಥಳಾಂತರ ಮಾಡೋದಕ್ಕೆ, ಅದನ್ನು ಇದ್ರ ಒಳಗಡೆನೆ ಕೊಡ್ಬೋದಾಗಿತ್ತು. ಆದರೆ ಇಂಥ ಒಂದು ಪ್ರಕ್ರಿಯೆ ನಡೆಸಿ 10 ವರ್ಷನೂ ಕೂಡ ಯಾರಿಗೂ ನ್ಯಾಯ ಕೊಡದೇ ಇರೋಂಥದ್ದು ಕೆಲಸ ಮಾಡಿದ್ದಾರೆ. ಒಂದು ಅವೈಜ್ಞಾನಿಕ ವರದಿ ಬಂದಿದೆ, ಅದನ್ನು ಕೂಡ ಬಹಿರಂಗ ಮಾಡಿಲ್ಲ. 165 ಕೋಟಿ ತೆರಿಗೆ ಕಟ್ಟೋ ಏನು ನಾಗರಿಕರಿದ್ದಾರೆ ಅವರ ಹಣವನ್ನು ಡಸ್ಟ್ಬಿನ್ಗೆ, ಕಸದ ಪುಟ್ಟಿಗೆ ಹಾಕಿದ್ದಾರೆ. ಸೊ ಇದು ಬಹಳ ಗಂಭೀರವಾದಂಥ ಒಂದು ಸಮಸ್ಯೆ. ಈ ಒಂದು ನಿರ್ಧಾರಕ್ಕೆ ಬಂದಿರೋದು ತಪ್ಪು. ಅತ್ಯಂತ ಒಂದು ವೈಜ್ಞಾನಿಕ ವರದಿಯನ್ನ ಇವಾಗಲೇ ಅವರು ಕಸದ ಪುಟ್ಟಿಗೆ ಹಾಕಿದ್ದಾರೆ. ಇವಾಗ ಮುಂದೆ ಕೇಂದ್ರ ಸರ್ಕಾರ 10-11 ವರ್ಷ ಇವಾಗ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಮುಂದುವರಿತಾ ಬಂದಿದೆ. 3 ಬಾರಿ ಜನರು ಆ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾರೆ. ಅವರ ಕೆಲಸವೇ ಸಾಕ್ಷಿ. ಈ ಪ್ರಕ್ರಿಯೆಯನ್ನು ವೈಜ್ಞಾನಿಕವಾಗಿ ಎಲ್ಲರಿಗೂ ಅನುಕೂಲ ಆಗೋ ದೃಷ್ಟಿಯಲ್ಲಿ ಅವರು ರೂಪಿಸ್ತಾರೆ. ರಾಜ್ಯ ಸರ್ಕಾರ ಈ ಏನು ಪ್ರಕ್ರಿಯೆ ಮಾಡೋ ಅವಶ್ಯಕತೆಯೂ ಇಲ್ಲ, ನೈತಿಕ ಹೊಣೆನೂ ಇಲ್ಲ ಇವರು. ಸೊ ಈ ನಿಟ್ಟಿನಲ್ಲಿ ಇವರು ಇದು ಒಂದು ಕಡೆಗೆ ಇಡ್ಲಿ, ಮತ್ತೆ ಇಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಕೈ ಹಾಕ್ಲಿ ಅಂತ ನಾವು ನಿಮ್ಮ ಮೂಲಕ ಅವ್ರಿಗೆ ಆಗ್ರಹಿಸ್ತೀವಿ. ಅದ್ರ ಜೊತೆಗೆ ಈ ಒಂದು RCB ವಿಜಯೋತ್ಸವ ಅದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅವರು ಕೂಡ ಬೇರೆ ಬೇರೆಯವ್ರ ಮೇಲೆ ಆರೋಪ ಹಾಕಿ ಇಲ್ಲಿ ಒಂದು ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಬೇರೆಯವ್ರ ಮೇಲೆ ಇದು ಬೇರೆಯವರ ಒಂದು ಹೊಣೆ ಅಂತ ಹೇಳಿ ಬೇರೆ ಬೇರೆ ಎಲ್ಲ ರೀತಿಯ ಒಂದು ಗೊಂದಲ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಕೂಡ ಅದನ್ನ ಒಂದು ಜನರಲ್ಲಿ ದಿಕ್ ತಪ್ಪಿಸೋ ದೃಷ್ಟಿಯಲ್ಲಿ ಈ ಒಂದು ಸುದ್ದಿನೂ ಕೂಡ ಸೃಷ್ಟಿ ಮಾಡಿದ್ದಾರೆ. ಇದು ಕೂಡ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಎಲ್ಲ ಒಂದು <clears throat> ಅಂಶಗಳನ್ನು ಇಟ್ಟು ಅವರು ಒಂದು ಜವಾಬ್ದಾರಿಯುತ ಸರ್ಕಾರ ಆಗಿ ಮುಂದುವರಿಲಿ. ಬಹಳಷ್ಟು ಕೆಲಸಗಳಿದೆ. ಈ ತೆರಿಗೆ ಕಟ್ಟೋ ಏನು ನಾಗರಿಕರ ಹಣ ಇದೆ, ಅದನ್ನ ದುರ್ಬಳಕೆ ಮಾಡೋ ಬದಲು ಅದನ್ನ ಒಳ್ಳೆ ಕೆಲಸದಲ್ಲಿ ಉಪಯೋಗಿಸ್ಕೊಳ್ಳಿ. ಮತ್ತೆ ನಮಗೆ ಜನಪರ ಕೆಲಸ, ನಮ್ಮ ಸೇವೆಗಾಗಿ, ಜನರ ಸೇವೆಗಾಗಿ, ಜನರ ಅಭಿವೃದ್ಧಿಗಾಗಿ, ಕರ್ನಾಟಕದ ಅಭಿವೃದ್ಧಿಗಾಗಿ, ಮತ್ತೆ ಮತ್ತೊಮ್ಮೆ ಇದು ಒಂದು ಪ್ರಗತಿಪರ ರಾಜ್ಯ ಅಂತ ಗುರುತಿಸ್ಕೊಳ್ಳಿಕ್ಕೆ ಅವರು ಮುಂದುವರಿಲಿ ಅಂತ ನಿಮ್ಮ ಮೂಲಕ ಆಗ್ರಹಿಸ್ತೀವಿ. ನಿಮ್ಮ ಪ್ರಶ್ನೆಗಾಗಿ ನಾವು ಇವಾಗ ಫ್ಲೋರ್ನ ಓಪನ್ ಮಾಡ್ತೀವಿ.
ಸರ್, ಒಂದು ವೇಳೆ ಸರ್ ಸಚಿವ ಸಂಪುಟದಲ್ಲಿ ಅನುಮೋದನೆ ಆದ್ರೆ ಮರು ಸಮೀಕ್ಷೆಗೆ ನಿಮ್ಮ ಮುಂದಿನ ನಡೆ ಏನು ಸರ್?
ಸಚಿವ ಸಂಪುಟದಲ್ಲಿ
ಅನುಮೋದನೆ ಆದ್ರೆ ಮರು ಸಮೀಕ್ಷೆ, ಜಾತಿ ಸಮೀಕ್ಷೆ ಮರು ಸಮೀಕ್ಷೆ ಮಾಡಿ
ಆಗ್ಲೇ ಕೇಂದ್ರದ ವರಿಷ್ಠರು ಆಗ್ಲೇ ಆದೇಶಕ್ಕೆ ಬಂದಿದ್ದಾರೆ. ಇವರು ಬರೀ ಇಲ್ಲಿ ಸಾಂಕೇತಿಕವಾಗಿ ಸೇರ್ಬಿಟ್ಟು ಮಾಡ್ಬೇಕಾಗಿದೆ ಅಂತ ಅವ್ರು ಹೇಳಿದ್ದಾರೆ ಅಷ್ಟೇ.
ಅದೇ ಇದು ಒಂದು ಏನ್ ಮಾಡ್ಲೇಬೇಕಂತ ಇಟ್ಕೊಂಡಿದೆ ಸರ್, ಏನ್ ಮಾಡ್ತೀರಿ?
ನೋಡಿ, ಅಧಿಕಾರ ಅವ್ರ ಕೈಯಲ್ಲಿದೆ. ನಾವು ಇಲ್ಲಿಯ ವಿರೋಧ ಪಕ್ಷ ಆಗಿ, ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ನಮ್ಮ ವಿರೋಧವನ್ನು ವ್ಯಕ್ತಪಡಿಸಬಹುದು. ಅದರ ಜೊತೆಗೆ ನಾವು ಕೂಡ ಸಲಹೆಯನ್ನು ಕೊಡ್ಬೋದು. ಅವರು ಅದನ್ನ ಸ್ವೀಕರಿಸ್ತಾರೋ ಇಲ್ವೋ ಅವ್ರಿಗೆ ಬಿಟ್ಟಿರೋದು, ಅಧಿಕಾರ ಅವ್ರ ಕೈಯಲ್ಲಿದೆ. ಆದ್ರೆ ಜನರ ಮುಂದೆ ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಾ ಇದೀವಿ, ಈ ಪ್ರಕ್ರಿಯೆ ಮಾಡೋ ಅವಶ್ಯಕತೆ ಇಲ್ಲ. ಹಣದ ಕೊರತೆ ಇದೆ ರಾಜ್ಯದಲ್ಲಿ. ಎಲ್ಲ ಪ್ರಾಜೆಕ್ಟ್ಗಳು ಕೂಡ ಈಗ ಬಹಳ ವಿಳಂಬ ಆಗಿದೆ. ನಮ್ಮ ಮೈಸೂರು ಕ್ಷೇತ್ರದಲ್ಲಿ ನಾನು 3-4 ಪ್ರಾಜೆಕ್ಟ್ಗಳನ್ನು ಉಲ್ಲೇಖ ಮಾಡಬಹುದು. ಈ ನಿಟ್ಟಿನಲ್ಲಿ ಆ ಕೆಲಸಕ್ಕಾಗಿ ನೀವು ಕೈ ಹಾಕಿ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೊರ್ಸೋದ್ ಬದಲು ಇವತ್ತು ಬಂದು ಕೈ ಜೋಡಿಸ್ಬಿಟ್ಟು ಒಳ್ಳೆ ಅಭಿವೃದ್ಧಿಗಾಗಿ ನೀವು ಮುಂದುವರಿರಿ. ಕೇಂದ್ರದಲ್ಲಿ ಒಂದು ಒಳ್ಳೆ ಸರ್ಕಾರ ಇದೆ, ಇಲ್ಲೂ ಕೂಡ ಭವಿಷ್ಯದಲ್ಲಿ ಒಂದು ಒಳ್ಳೆ ಸರ್ಕಾರ ಬಂದೇ ಬರುತ್ತೆ, ಅದರಲ್ಲಿ ಏನು ಮಾತು ಎರಡು ಮಾತಿಲ್ಲ. ಆದ್ರೆ ನಿಮ್ಗೂ ಕೂಡ ಏನೋ ಒಂದು ನಿಮ್ಮ ಇರುವಂಥದ್ದು ಭವಿಷ್ಯದಲ್ಲಿ ನಿಮ್ಗೆ ಒಂದಾದ್ರೂ ಒಂದ್ ಎರಡ್ ಮೂರು ಒಳ್ಳೆ ಕೆಲಸ ಮಾಡುವಂಥದ್ದು ಒಂದು ಅವಕಾಶ ಇದೆ, ಅದಾದ್ರೂ ಮಾಡಿ ಅಂತ ನಿಮ್ಮ ಮೂಲಕ ಅವ್ರಿಗೆ ಆಗ್ರಹಿಸ್ತೀನಿ.
ಕೇಂದ್ರದ
ಇದು ಸಮೀಕ್ಷೆ ಆರಂಭ ಆಗ್ತಿದ್ಯಾ?
ಅಲ್ಲಿ ಎಲ್ಲ ಸಿದ್ಧತೆಗಳನ್ನು ಪ್ರಾರಂಭ ಆಗಿದೆ.
ಪ್ರಕ್ರಿಯೆ ಆರಂಭ ಸಿದ್ಧತೆ ಆಗಿದೆ, ಆರಂಭ ಆಗಿದೆ.
ಯಾವಾಗಿಂದ ಶುರು ಆಗ್ತದೆ?
ಅಲ್ಲಿ ನೋಟಿಫಿಕೇಶನ್ ಮಾಡಿದಾರಲ್ಲ ಮೊನ್ನೆ.
ಅಲ್ಲ, ಪ್ರಕ್ರಿಯೆ ಯಾವಾಗ ಶುರು ಆಗ್ಬೋದು?
ಪ್ರಕ್ರಿಯೆ ಅದರದೇ ಆದಂಥ ರೂಪುರೇಷೆ, ಅದರದೇ ಆದ ಯೋಜನೆ, ಅದರದೇ ಆದ ಕ್ರಿಯಾ ಯೋಜನೆಗಳ ಮೂಲಕ ಅದು ಆರಂಭ ಆಗುತ್ತೆ.
ರೂಪುರೇಷೆಗಳು ತಯಾರು ಮಾಡಿ.
ಒಟ್ಟಾರೆ ಇಡೀ ರಾಜ್ಯದಲ್ಲಿ ಕಂಡು ಕೇಳರಿಯದಂಥ ಒಂದು ಬಹುದೊಡ್ಡ ಕಾಲ್ತುಳಿತ ಪ್ರಕರಣ ಏನು ನಡೀತು, ಆ ಕಾಲ್ತುಳಿತ ಪ್ರಕರಣದ ಹೊಣೆಗೇಡಿತನವನ್ನು ಈಗಾಗಲೇ ಈ ಸರ್ಕಾರ ಐವರು ಪೊಲೀಸ್ ಅಧಿಕಾರಿಗಳ ಮೇಲೆ ಹೊರಿಸಿ ಮತ್ತು ಕ್ರಿಕೆಟ್ ಸಂಸ್ಥೆಗಳ ಮೇಲೆ ಹೊರಿಸಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನುಣುಚಿಕೊಳ್ಳೋ ಪ್ರಯತ್ನ ಮಾಡಿದರು. ವಿಷಯದ ಗಂಭೀರತೆ ಇನ್ನೂ ವಿಸ್ತಾರಗೊಂಡು ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಫೇಸ್ ವ್ಯಾಲ್ಯೂವನ್ನು ಕಳ್ಕೊಂಡಿದೆ ಇವಾಗ ಈ ಪ್ರಕರಣದಿಂದ. ಅದನ್ನು ಮರೆಮಾಚಕ್ಕೋಸ್ಕರ ಕಾಂತರಾಜು ಜನಗಣತಿ ವರದಿಯನ್ನು ಈಗ ಎರಡನೇ ಹಂತದಲ್ಲಿ ಬಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ ಮೂಲಕ ಯಾವ ಹಿಂದುಳಿದ ಆ ಮೂಲಕ ಸಿದ್ದರಾಮಯ್ಯನವರಿಗೆ ಈ ಪ್ರಕರಣದಿಂದ ಮುಖಭಂಗ ಆಗಿದೆ. ಯಾವ ಹಿಂದುಳಿದ ಅಹಿಂದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಕೊಡಿಸ್ಲಿಕ್ಕೆ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಲಿಕ್ಕೆ ಸಾಮಾಜಿಕ ಅಧ್ಯಯನ ಅಂತೇಳಿ ಕಾಂತರಾಜು ವರದಿ ಹೇಳಿದ್ರು, ಅದು ಬಿಡುಗಡೆ ಆಗಲೇ ಇಲ್ಲ ಯದುವೀರ್ ಸರ್ ಅವರು ಹೇಳಿದಾಗೆ. ಅದನ್ನು ವಿರೂಪಗೊಳಿಸಿ ಅವೈಜ್ಞಾನಿಕವಾಗಿ ಜಯಪ್ರಕಾಶ್ ವರದಿಯನ್ನು ಸ್ವೀಕಾರ ಮಾಡಿದ್ರು. ಯಾವಾಗ ಈ ಕಾಲ್ತುಳಿತದ ಪ್ರಕರಣ ಇವತ್ತಿಗೂ ಜೀವಂತಿಕೆಯಾಗಿ ಇವರ ಕುರ್ಚಿಗೆ ಸಂಚಾಕಾರ ಬಂದಿದೆ, ಕಾಂಗ್ರೆಸ್ ಸರ್ಕಾರ ಅಲುಗಾಡೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ದೆಹಲಿಗೆ ಕರೆಸ್ಕೊಂಡು ರಾಹುಲ್ ಗಾಂಧಿಯವರು, ಹೈಕಮಾಂಡ್ ಅವರು ಏನೋ ಕ್ರಮ ತೆಗೆದುಕೊಳ್ತಾರೆ, ಏನೋ ಮಾಡ್ತಾರೆ ಅಂದರೆ, ಹೈಕಮಾಂಡ್ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಈ ಬಾಲನೇ ಬಾಡಿ ಬಾಲ ಅಳ್ಳಾಡಿಸ್ಬೇಕು, ಆದರೆ ಬಾಲನೇ ಬಾಡಿ ಅಳ್ಳಾಡಿಸ್ತಾ ಇದೆ. ಅಂದ್ರೆ ಅಷ್ಟು ಶಕ್ತಿ ಇಲ್ಲ ಈಗ ಅದಕ್ಕೆ. ಅಂಥ ಪರಿಸ್ಥಿತಿಯಲ್ಲಿ ಐವರು ಪೊಲೀಸ್ ಅಧಿಕಾರಿಗಳಾದ್ಮೇಲೆ ಈಗ ಕಾಂತರಾಜು ವರದಿಯನ್ನು ಬಲಿ ಕೊಡುವಂಥ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದಲ್ಲಿ ಏನು ನಿರ್ಣಯ ಆಗಬೇಕಾಗಿತ್ತು ಅಂದರೆ, ಕರ್ನಾಟಕದ ಆಡಳಿತ ಕರ್ನಾಟಕದಿಂದ ನಡೀತಾ ಇಲ್ಲ, AICC ಕಚೇರಿಯಿಂದ ನಡೀತಾ ಇದೆ. ಕರ್ನಾಟಕ ಜನತೆಗೆ ಸಂಬಂಧಪಟ್ಟಂಥ 160 ಕೋಟಿ ಜನರ ತೆರಿಗೆ ಹಣವನ್ನು ವ್ಯಯ ಮಾಡಿರ್ತಕ್ಕಂಥ ಒಂದು ವರದಿಯನ್ನು ನಾವು ಬಲಿ ಕೊಟ್ಟಿದ್ದೀವಿ ಅಂತ AICC general secretary Venugopal ಅವರು ಹೇಳ್ತಾರೆ.
390 ದಿನದಲ್ಲಿ ಮತ್ತೆ ಇದನ್ನು ವರದಿ. ಈಗಾಗಲೇ ನೀವು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಷ್ಟು ದಿನ ತೆಗೆದುಕೊಂಡಿದ್ದಾರೆ ಗೊತ್ತಿದೆ, ಒಂದೇ ಒಂದು ಸಮುದಾಯದನ್ನು. ಇದು ಸಾಧ್ಯನಾ? ವಾಸ್ತವವಾಗಿ ಕಾನ್ಸ್ಟಿಟ್ಯೂಷನಲ್ ಪ್ರಕಾರ ರಾಜ್ಯಗಳಿಗೆ ಜಾತಿ ಗಣತಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಆದ್ರಿಂದಲೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಮಾಡ್ತಕ್ಕಂಥ ಒಂದು ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡು ಈಗಾಗಲೇ ನಾವು ಹೇಳಿದ ಹಾಗೆ ಅದರ ಪ್ರಕ್ರಿಯೆ ಆರಂಭ ಆಗಿದೆ. 90 ದಿನದಲ್ಲಿ ಏನು ಮ್ಯಾಜಿಕ್ ಮಾಡ್ಲಿಕ್ಕಾಗತ್ತಾ ಇವರು ಜಾತಿ ಗಣತಿನ? ಈಗಾಗಲೇ ಶಾಲೆ ಆರಂಭ ಆಗಿದೆ, ಉಪಾಧ್ಯಾಯರುಗಳೆಲ್ಲ ಇವತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಯಾವ ಹಿಂದುಳಿದವರು ಅಹಿಂದಾದವರಿಗಾಗಿ ಈ ಒಂದು ವರದಿ ಅಂತ ಬಿಂಬಿಸ್ಕೊಂಡು ತಮ್ಮ ರಾಜಕೀಯ ದಾಳವನ್ನಾಗಿ ಉಪಯೋಗಿಸ್ಕೊಂಡಿದ್ರು ಸಿದ್ದರಾಮಯ್ಯನವರು. ಆ ದಾಳವನ್ನ ಸಿದ್ದರಾಮಯ್ಯನವ್ರ ನಂತರ ಈಗ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಉಪಯೋಗಿಸ್ಕೊಂಡು ಅದನ್ನು ಬಲಿ ಕೊಟ್ಟಿದೆ. ನಿಜವಾಗ್ಲೂ ಇದರ ಪರವಾಗಿ ದನಿ ಎತ್ತುತ್ತಾ ಇದ್ರಲ್ಲ, ಕಾಂಗ್ರೆಸ್ಸಿನ ಒಂದು ದೊಡ್ಡ ವರ್ಗ ಸಮರ್ಥಿಸ್ಕೊಳ್ತಾ ಇದೆಯಲ್ಲ, ಈಗ ಕಾಂತರಾಜ್ ವರದಿ ಜಾರಿಗೆ ಬರಲಿ ಅಂತ ಚಳುವಳಿ ಮಾಡ್ತಿದ್ರಲ್ಲ, ಅವರಿಂದ ನಾನು ಮೇಲ್ ಬಂದು ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಹೇಳಿದ್ರಲ್ಲ, ಇವತ್ತು ಅಹಿಂದ ವರ್ಗಕ್ಕೆ ಅಧಿಕಾರದಲ್ಲಿ ಉಳಿಲಿಕ್ಕೆ ದ್ರೋಹ ಮಾಡಲಿಕ್ಕೂ ನಾನು ತಯಾರು ಅಂತಕ್ಕಂಥ ಸಂದೇಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರವಾನೆ ಮಾಡಿದ್ದಾರೆ. ಇವತ್ತು ಹೈಕಮಾಂಡ್ನ ಒಂದು ಒತ್ತಡಕ್ಕೆ ಸಿಲುಕಿ ಇವತ್ತು ಕಾಂತರಾಜ್ ವರದಿಯನ್ನು ಸಂಪೂರ್ಣವಾಗಿ ಸಮಾಧಿ ಮಾಡಿದ್ದಾರೆ. ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಿ, ಇದು ಅವೈಜ್ಞಾನಿಕವಾದ ವರದಿ, ದೋಷಪೂರಿತವಾದ ವರದಿ, 10 ವರ್ಷಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗಿರ್ತದೆ ಅಂತ ಭಾರತೀಯ ಜನತಾ ಪಾರ್ಟಿ ಮೊದಲಿನಿಂದನೂ ಅದನ್ನ ವಿರೋಧ ಮಾಡ್ಕೊಂಡೇ ಬಂತು. ವಿರೋಧ ಮಾಡಿದ್ದು ಜಾತಿ ಗಣತಿಗಾಗಲ್ಲ, ಹಿಂದುಳಿದವರ ವಿರೋಧಿಗಾಗಿ ಅಲ್ಲ, ಅದನ್ನು ವೈಜ್ಞಾನಿಕವಾಗಿ ಮಾಡಿ. 2015ರಲ್ಲಿ ಆದಂಥ 2018ರಲ್ಲಿ ಕೊಟ್ಟಂತ ವರದಿಯನ್ನ ನೀವು ಸ್ವೀಕಾರ ಮಾಡ್ಬೋದಾಗಿತ್ತು, ಯಾತಕ್ಕೆ ಸ್ವೀಕಾರ ಮಾಡಲಿಲ್ಲ? 2018ರ ನಂತರ ನಿಮ್ಮದೇ ಸಮನ್ವಯ, ನಿಮ್ಮ ಅಧ್ಯಕ್ಷತೆಯ ಸಮನ್ವಯ ಸರ್ಕಾರದಲ್ಲಿ ನೀವು ಮಾಡಿಸ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ಬೇಡ, ಈಗ ಅಧಿಕಾರಕ್ಕೆ ಬಂದ 2 ವರ್ಷದಲ್ಲಿ ನೀವು ಯಾಕೆ ಸ್ವೀಕಾರ ಮಾಡಲಿಲ್ಲ? ಜಯಪ್ರಕಾಶ್ ವರದಿ ಹೆಸರಿನಲ್ಲಿ ಅದನ್ನೊಂದಷ್ಟು ದಿಕ್ಕು ತಪ್ಪಿಸಿ ಇವತ್ತು ಇಡೀ ಜಾತಿ ಗಣತಿ ಅಥವಾ ಸಾಮಾಜಿಕ ನ್ಯಾಯದ ಸಮೀಕ್ಷಾ ವರದಿ ಅಂತಕ್ಕಂಥದ್ದು ಕೇವಲ ನಿಮ್ಮ ರಾಜಕೀಯ ದಾಳ ಆಗಿದೆ, ಅಧಿಕಾರಕ್ಕೆ ಅಂಟಿಕೂರುವಂಥ ದಾಳ ಆಗಿದೆ. ಇವತ್ತು ಇಡೀ ರಾಜ್ಯದ, ಇಡೀ ರಾಷ್ಟ್ರದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಈ ಘೋರ ದುರಂತ ಘಟನೆ ಗಮನ ಸೆಳೆದಿರುವಂಥ ದಿಕ್ಕಿನಲ್ಲಿ ಜನರ ದಿಕ್ಕನ್ನ ತಪ್ಪಿಸುವುದಕ್ಕಾಗಿ ಕಾಂತರಾಜು ವರದಿಯನ್ನ ಸಿದ್ದರಾಮಯ್ಯನವರು ಬಲಿ ಕೊಡುವುದನ್ನ ಕಣ್ಣಾರ ಕುಳಿತು ನೋಡುವಂಥ ಪರಿಸ್ಥಿತಿ ಇವತ್ತು ಆಗಿರ್ತಕ್ಕಂಥದ್ದು ಅತ್ಯಂತ ವಿಪರ್ಯಾಸದ ಸಂಗತಿ ಅಂತ ಹೇಳಿ ಬಯಸ್ತೀನಿ.
ಸರ್, ಈಗ
ಹಿಂದೆ ದೋಷಪೂರಿತ.
ಹೇಳಿದ್ವಲ್ಲ ನಾವು, ಇದನ್ನು ಮತ್ತೆ ಇದನ್ನು ಮಾಡಿ ಅಂತ ಭಾರತೀಯ ಜನತಾ ಪಾರ್ಟಿ ನಿರ್ಧಾರ ತೆಗೆದುಕೊಂಡಿತ್ತಲ್ಲ, ಆಗ ಯಾಕೆ ಮಾಡಲಿಲ್ಲ ನೀವು?
ಆಗ ಮಾಡಿದ್ರೆ ಸರಿ ಇತ್ತು, ಈಗ ಮಾಡಿದ್ರೆ ತಪ್ಪು ಅಂತನಾ?
ಅಲ್ಲ, ಈಗ ಯಾಕೆ ಮಾಡ್ತಿದ್ದೀರಿ? ಇದು ಸರಿ ಅಂತ ಸಮರ್ಥಿಸ್ಕೊಂಡು ಸ್ವೀಕಾರ ಮಾಡಿದ್ರಲ್ಲ ನೀವು, ಜಾರಿಗೆ ತರಬೇಕಾಗಿತ್ತಾಗಿದ್ರೆ.
ಓಕೆ, ಅಂದ್ರೆ ನೀವು ವರದಿ ಸ್ವೀಕರಿಸುವ ಮುನ್ನ
ಅಲ್ಲ, ಪ್ರಬಲ ಸಮುದಾಯಗಳು ವಿರೋಧ ಆಯ್ತು.
ಈಗ ಮಾಡಿರ್ತಕ್ಕಂಥದ್ದು ಸಮುದಾಯದ ವಿರೋಧಕ್ಕಾಗಿ ಅಲ್ಲ, ಕಾಲ್ ತುಳಿತದ ಪ್ರಕರಣವನ್ನ ತನಿಖೆಯನ್ನ ಹಳ್ಳ ಇಡ್ಸಕ್ಕೋಸ್ಕರ.
ಅಲ್ಲ, ಪ್ರಬಲ ಸಮುದಾಯಗಳು ವಿರೋಧ ಇತ್ತು ಅಲ್ಲಿ ಪ್ರಬಲ ಸಮುದಾಯಗಳ ವಿರೋಧ ಇತ್ತು ಅಲ್ಲಿ DCM ಸಹ ಅದಕ್ಕೆ ವಿರೋಧ ಪಡಿಸಿದ್ರು, ಅದಕ್ಕೆ ಒಂದಷ್ಟು ಗೊಂದಲ ಆಗಿತ್ತು. ಈಗೆಲ್ಲ ಹೈಕಮಾಂಡ್ ಒಪ್ಪಿದ್ದಾರೆ, ಯಾಕೆ ಈಗ ಈ ವಿರೋಧ ಅಂತ?
ಹೈಕಮಾಂಡ್ ಯಾರ ಒಪ್ಪಕ್ಕೆ? ಕರ್ನಾಟಕ ಸರ್ಕಾರದ್ದು, ಕರ್ನಾಟಕ ಜನತೆ ವಿಚಾರಕ್ಕೂ ಕಾಂಗ್ರೆಸ್ ಹೈಕಮಾಂಡ್ಗೂ ಸಂಬಂಧ ಏನು? ಏನ್ ಸಂಬಂಧ ಇದೆ? ವೇಣುಗೋಪಾಲ್ ಯಾರು ಕಾಂತರಾಜು ವರದಿ ಬಗ್ಗೆ ಹೇಳಕ್ಕೆ? ಕರ್ನಾಟಕ ಜನರದ 165 ಕೋಟಿ ದುಡ್ಡು ಇವತ್ತು ಹೋಯ್ತಲ್ಲ, ವೇಣುಗೋಪಾಲ್ ಕೈ ಜೋಬಿಂದ ಕೊಡ್ತಾರ, ಸಿದ್ದರಾಮಯ್ಯನ ಜೋಬಿಂದ ಕೊಡ್ತಾರ, DK Shivakumar ಜೋಬಿಂದ ಕೊಡ್ತಾರ, ಅಥವಾ ರಾಹುಲ್ ಗಾಂಧಿ ಜೋಬಿಂದ ಕೊಡ್ತಾರ? ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗತ್ತೆ ಕಾಂಗ್ರೆಸ್ನವರು ರಾಜ್ಯದ ಜನತೆಗೆ. ರಾಜ್ಯ ಜನತೆ ದುಡ್ಡದು. ಎಷ್ಟು ಸಿಬ್ಬಂದಿ ತಮ್ಮ ಮಾನವ ಶ್ರಮವನ್ನ ವ್ಯಯ ಮಾಡಿ ಆ ವರದಿ ತಯಾರು ಮಾಡಿದ್ರು. ಇಡೀ ಸರ್ಕಾರದ ವ್ಯವಸ್ಥೆ ಆ ವರದಿ ಇಟ್ಕೊಂಡು ಎಷ್ಟು ಆಟ ಆಡಿದ್ರಿ ನೀವು.
ಈಗ ವರದಿ ಬರೋಕ್ಕಿಂತ ಮುಂಚೆ ಸಾಕಷ್ಟು ವಿರೋಧ ಆಯ್ತು, ಇನ್ನು ವರದಿ ಸ್ವೀಕರಿಸಿರ್ಲಿಲ್ಲ,
ವಿರೋಧ ಆಗಿರೋದು ಜಾತಿ ಗಣತಿಗಲ್ಲ, ಅವೈಜ್ಞಾನಿಕವಾದ ಅಂಶಗಳಿದೆ, ಅದನ್ನ ಪರಿಶೀಲನೆ ಮಾಡಿ ಅಂತ. ನೀವು ಅದನ್ನು ಸಮರ್ಥಿಸ್ಕೊಂಡ್ರಲ್ಲ, ಈಗ ಯಾಕೆ ಸಮರ್ಥಿಸ್ಕತಿಲ್ಲ? ಈ ನಿಮ್ ಕಾಲು ತುಳಿದ ಪ್ರಕರಣ ಇವತ್ತು ಮುಚ್ಚೋಗ್ಬೇಕು, ದಿಕ್ ತಪ್ಪಬೇಕು, ಹಿಂದುಳಿದವ್ರು ಎದೊಳ್ಬೇಕು, ಶೋಷಿತ ಸಮುದಾಯದವ್ರು ನಮ್ಗೆ ಅನ್ಯಾಯ ಆಯ್ತು ಅನ್ಬೇಕು, ಈ ವಿಚಾರ ಮೂಲೆ ಗುಂಪು ಸೇರ್ಬೇಕು. ಅದು ಇದರ ಹಿಂದೆ ಕುತಂತ್ರ.
ಡೈವರ್ಟ್ ಮಾಡುವ ಕೆಲಸ ಆಗ್ತಿದೆಯಾ ಅಂತ.
ಎಸ್,
ಸರ್, ಈಗ ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಇನ್ನೊಂದು ಈ ಹಂತದಲ್ಲಿ ಇನ್ನೊಂದು ಗಣತಿ ಅಗತ್ಯ ಇದೆಯಾ ಅಥವಾ
ಮ್ಯಾಜಿಕ್ ಮಾಡ್ತೀವಿ ಅಂತ ಸುಳ್ಳು. 90 ದಿನದಲ್ಲಿ ಯಾವ್ದು ಮಾಡೋಕ್ಕಾಗತ್ತೆ? ಪರಿಶಿಷ್ಟ ಜಾತಿ ಇದು ಇದನ್ನೇ ಇವಾಗ ಮಾಡೋಕ್ಕಾಗಿಲ್ಲ, ಇನ್ನೂ ಮಾಡೋಕ್ಕಾಗಿಲ್ಲ. ಅವಧಿ ವಿಸ್ತರಿಸ್ಕೊಂಡು ಹೋಗ್ತಾವ್ರೆ.
ಅಲ್ಲ, ಅದು ಇರುವಾಗ ಇದು ಬೇಕಾ ಅಂತ ಹೇಳಿ.
ಅದು ಅಧಿಕೃತ, ಇದು ಅನಧಿಕೃತ.
ಅವಶ್ಯಕತೆ ಇಲ್ಲ ಅಂತೀರಾ ಸರ್ ಹಂಗಾರೆ ಇದು?
ಖಂಡಿತ ರಾಜ್ಯ ಸರ್ಕಾರದಿಲ್ಲ. ಕೇವಲ ಕಣ್ಣೊರೆಸುವಂತ ಇಂಥ ಸಮುದಾಯಗಳಿಗೆ ಮೋಸ ಮಾಡ್ತಕ್ಕಂಥ, ವಂಚನೆ ಮಾಡ್ತಕ್ಕಂಥ ನಡೆ ಕಾಂಗ್ರೆಸ್ ಪಕ್ಷದ್ದು ಸಿದ್ದರಾಮಯ್ಯ.
ಸರ್, ಈಗ ಯದುವೀರ್ ಸರ್, ಕಾವೇರಿ ಆರತಿ ಮಾಡ್ತೀವಿ ಅಂತ ಹೊರಟಿದ್ದಾರೆ.
ಇದು ಅಲ್ಲಿ ನಡೀತಾ ಇರುವಂಥದ್ದು ಬೆಳವಣಿಗೆಗಳು ಅವ್ರು ಗಮನಿಸಿ ಅದಕ್ಕೆ ವಿರೋಧ ಮಾಡಿದ್ದಾರೆ. ಅಲ್ಲಿ ಅದೇನೋ ಪಾರ್ಕ್ ಏನೋ ಮಾಡ್ತಾರೆ ಅಂತ, ಅಮ್ಯೂಸ್ಮೆಂಟ್ ಪಾರ್ಕ್ ಏನೋ ಮಾಡ್ತಾರೆ ಅಂತ ಅದನ್ನ ವಿರೋಧ ಮಾಡಿದ್ದಾರೆ. ಇದು ನಾನು ಬಹಳಷ್ಟು ದಿನಗಳಿಂದ ನಾನು ಇದನ್ನ ವಿರೋಧ ಮಾಡಿದ್ದೀನಿ. ಇದು ಬರೀ ಇವತ್ತಲ್ಲ, ಹಿಂದೆ ರಾಜಕೀಯ ಒಂದು ವೃತ್ತ ಜೀವನ ಪ್ರಾರಂಭ ಇಲ್ಲದೆ ಇರುವಂಥ ಸಂದರ್ಭದಲ್ಲೂ ಸಹ ನಾನು ಇದಕ್ಕೆ ವಿರೋಧ ಮಾಡಿದ್ದೀನಿ. ಅಲ್ಲಿ ಏನು ಇರೋ ಒಂದು ವ್ಯವಸ್ಥೆಯನ್ನ ನೀವು ರಕ್ಷಣೆ ಮಾಡಿ, ಬೃಂದಾವನ್ ಗಾರ್ಡನ್ಸ್ ರಕ್ಷಣೆ ಮಾಡಿ, ಡ್ಯಾಮಿನ ರಕ್ಷಣೆ ಮಾಡಿ, ಅದು ಬಿಟ್ಟು ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ಬಹಳಷ್ಟು ಕಡೆ ಹೇಳಿದ್ವಿ. ಅದು ಈ ಸರ್ಕಾರ ಮುಂದುವರಿಲಿ. ಅವರು ಏನೋ ಇದು ಏನೋ ಹೊಸ ಸ್ಟ್ಯಾಚು ನಿರ್ಮಾಣ ಮಾಡ್ತಾರೆ ಇತ್ಯಾದಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಾರೆ ಅಂತ ಹೇಳೋದು ಅದೇನು ಅವಶ್ಯಕತೆ ಇಲ್ಲ. ಇರೋ ವ್ಯವಸ್ಥೆಗೆ ಅಷ್ಟು ಜನ ಬರ್ತಾವ್ರೆ. ಅಲ್ಲಿ ಇನ್ನೂ ಇದು ನೀವು ಅಭಿವೃದ್ಧಿ ಮಾಡೋ ಮೂಲಕ ನೀವು ಏನು ಅಲ್ಲಿ ಅನನುಕೂಲ ಮಾಡುವಂಥದ್ದು ವ್ಯವಸ್ಥೆ ಮಾಡೋದಿಲ್ಲ. ರೈತರು ಏನು ಅವರ ಧ್ವನಿ ಇದೆ, ಅವ್ರು ಏನು ಸಮಸ್ಯೆಗಳನ್ನು ಇವತ್ತು ಎತ್ತಿಡ್ದಿದ್ದಾರೆ ಅದನ್ನ ನೀವು ಅದಕ್ಕೆ ಸ್ಪಂದಿಸಬೇಕು, ಅದೇ ಅಂತೆ ನೀವು ಕೆಲಸ ಮಾಡಬೇಕು ಅಂತ ನಾವು ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ನಾಗರಹೊಳೆಯಲ್ಲಿ ಜೇನುಕುರುಬ ಫ್ಯಾಮಿಲೀಸ್ ಅಲ್ಲಿ there is FRA Act, there is some confusion, there is a protest are happening.
ಈ ಹಿಂದೆ ಸರ್
Both district, there is a loggerhead between forest department and this one, Jenu Kuruba families. Sir, is it come to your notice?
ಇದು ಈ ಸಂದರ್ಭದಲ್ಲಿ ಬಂದಿಲ್ಲ, ಆದ್ರೆ ಇದು ನಡೀತಾ ಇರುವಂತದ್ದು ಒಂದು ಹೋರಾಟ. ಅಲ್ಲಿರುವಂಥದ್ದು ಅರಣ್ಯದಲ್ಲಿರುವಂಥದ್ದು ವನವಾಸಿಗಳು ಅವರ ಒಂದು ಹೋರಾಟ ಇದ್ದೇ ಇದೆ. ಟೈಗರ್ ರಿಸರ್ವ್ ಅಲ್ಲಿ ಇರೋರಿಗೆ ಅದಂತೆ ಒಂದು ಕಾನೂನಿದೆ. ಅಲ್ಲಿ ನೀವು ಆಚೆಗೆ ಬಂದು ನಿಮ್ಗೆ ಒಂದು ಅಂದ್ರೆ ಆಧುನಿಕ ಸಮಾಜದಲ್ಲಿ ಒಂದು ನಿಮ್ಗೆ ಎಲ್ಲ ಸೌಲಭ್ಯ ಕೊಡೋದು ಕೆಲಸನೂ ಕೂಡ ಅದು ಇಲ್ಲಿ FRA act ಮೂಲಕ ಇದೆ.
ಅಲ್ಲ ಸರ್,
ಅದನ್ನ ಸರಿಯಾಗಿ ಮಾಡುವಂಥದ್ದು ಹೊಣೆನೂ ಕೂಡ ಎರಡು ಕೇಂದ್ರದಲ್ಲೂ ಇದೆ, ರಾಜ್ಯದಲ್ಲೂ ಇದೆ. ಅದು ನಾವು ಆದಷ್ಟು ಶೀಘ್ರದಲ್ಲಿ ಮಾಡೋದಕ್ಕೆ ನಾನು DC ಅವ್ರಿಗೆ ಹೇಳಿದ್ದೀನಿ. ಕೊಡಗು ಇರ್ಬೋದು, ಇಲ್ಲಿ ಮೈಸೂರು ಕಡೆಯಲ್ಲಿ ಹುಣಸೂರಲ್ಲೂ ಇರ್ಬೋದು.
ಅಲ್ಲ ಸರ್, ಈ ಪ್ರಕರಣ
ಆದ್ರೆ ಇವರು ಒಂದ್ ಸ್ವಲ್ಪ ಶೀಘ್ರದಲ್ಲೇ ಅದನ್ನ ಮೂವ್ಮೆಂಟ್ ಮಾಡಿ ಎಲ್ಲರಿಗೂ ಹಕ್ಕುಪತ್ರ ಕೊಡುವಂಥದ್ದು ಕೆಲಸ ಮಾಡ್ಬೇಕು.
ಅಲ್ಲ ಸರ್, ಇದು ಆ ತರ ಆಗಿದ್ದಲ್ಲ. ಈ ಹಿಂದೆ ಲೈನ್ ಮನೆಯಲ್ಲಿ ವಾಸ ಮಾಡ್ತಿದ್ದಂತ 52 ಕುಟುಂಬಗಳು ಈಗ ಲೈನ್ ಮನೆಯಿಂದ ಹೊರಬಿದ್ದಿದ್ದಾರೆ. ಈಗ ಅವರು ಒಂದು ನಾಗರಹೊಳೆಯ ಆಲೂರು ಕೊಲ್ಲಿ ಅನ್ನಂತ ಅರಣ್ಯ ಪ್ರದೇಶದಲ್ಲಿ ನಮ್ಮ ಪೂರ್ವಜರು ಪೂಜೆ ಸಲ್ಲಿಸ್ತಾ ಇದ್ರು ಅಂತ ಒಂದು ಕುರುಹು ಇಟ್ಕೊಂಡು ಅಲ್ಲಿ ನುಗ್ಬಿಟ್ಟಿದ್ದಾರೆ. ಈಗ ರೀಸೆಂಟ್ ಒಂದು ತಿಂಗಳಾಗಿದೆ. ಇಷ್ಟು 52 ಫ್ಯಾಮಿಲಿ ಲೈನ್ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಂಥದ್ದು. ಅಸ್ಸಾಂನಿಂದ ಕಾರ್ಮಿಕರು ಈ ಕಾಫಿ ತೋಟಕ್ಕೆ ಬಂದಿದ್ದಾರೆ ಅಂತ ಹೇಳಿ ಅವ್ರನ್ನ ಎತ್ತಂಗಡಿ ಮಾಡ್ಬಿಟ್ಟಿದ್ದಾರೆ, ಮನೆಯಿಂದ ಕಳಿಸ್ಬಿಟ್ಟಿದ್ದಾರೆ. ಇದು ಹೊಸದಾಗಿ ಆಗಿರ್ತಕ್ಕಂಥ ಸಮಸ್ಯೆ.
ಇದು ನನ್ನ ಗಮನಕ್ಕೆ ಬಂದಿಲ್ಲ ಇನ್ನು.
ಒಂದ್ ತಿಂಗಳಾಗಿದೆ ಅವ್ರು ಕಾಡೊಳಗೆ ಹೋಗಿ ಸರ್.
ಇಲ್ಲ, ನಮ್ ಗಮನಕ್ಕೆ ಬಂದಿಲ್ಲ ಇದು. ಕೊಡಗು ಕಡೆ ಅಥವಾ ಹುಣಸೂರು ಕಡೆಯಲ್ಲಿ ಆಗಿರ್ತಕ್ಕಂಥದ್ದು, ಪುಟ್ಟ ಭಾಗದಲ್ಲಿ ಆಗಿರೋದು ನಮ್ ಗಮನಕ್ಕೆ ಬಂದಿತ್ತು.
ಪುಟ್ಟ ಭಾಗದಲ್ಲಿ.
ಆದ್ರೆ ಅದು ಇದು ರಾಜ್ಯ ಸರ್ಕಾರ ಇದು ತಗೊಂಡು ಸರಿಯಾಗಿ ಅದನ್ನ ಪ್ರಕ್ರಿಯೆ ನಡೆಸಬೇಕಾಗಿದೆ. ಅಸ್ಸಾಂನಿಂದ ಬಂದಿರೋದು ಹೌದು, ಅಲ್ಲಿ ಕೊಡಗುವಲ್ಲಿ ಬಹಳಷ್ಟು ಪ್ರಕರಣಗಳು ಸೃಷ್ಟಿಯಾಗಿದ್ದಾವೆ. ಅದು ಸರಿಯಾಗಿ ಕಾನೂನು ಪ್ರಕಾರ ಅವ್ರಿಗೆ ಇಲ್ಲಿ ಹಕ್ಕಿದೆಯೋ ಇಲ್ವೋ ಅಂತ, ಲೇಬರ್ ದೃಷ್ಟಿಯಲ್ಲಿ ಬಂದಿದಾರೋ ಇಲ್ವೋ ಅಂತ ಅವರು ಸರಿಯಾಗಿ ತೀರ್ಮಾನ ಮಾಡಿಬಿಟ್ಟು ಕೇಂದ್ರ ಸರ್ಕಾರದ ಜೊತೆ ಕೈ ಜೋಡಿಸ್ಕೊಂಡು either they have to deport them or ಸರಿಯಾಗಿ ಅವ್ರು ಬಂದಿದ್ದಾರೆ ಲೇಬರ್ ದೃಷ್ಟಿಯಲ್ಲಿ ಅಂತ ಹೇಳ್ಬಿಟ್ರೆ ಅವ್ರಿಗೆ ಏನು ವಾಸ್ತವ ಏನು ಇದ್ದಿದೆ, ನಮ್ಗೆ ಏನು ಕೊಡ್ಬೋದು ಅದು ಕೊಡಬೇಕಾಗಿದೆ. ಬಟ್ ನಾವು ಕೂಡ ಅದು ಬಹಳ ಗಂಭೀರವಾದಂಥ ವಿಷಯ, ಏನು ಮಾಹಿತಿ ಇಲ್ದೇನೆ ಸುಮ್ಮನೆ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಈಗ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನುದಾನವನ್ನ ಕೊಡ್ತಾ ಇಲ್ಲ, ಸಂಸದರು ಕೇಳ್ತಾ ಇಲ್ಲ ಅಂತ ಮುಖ್ಯಮಂತ್ರಿಗಳು ಓದಲ್ಲಿ ಬಂದರೆ.
ಇದು ಯಾವ ರೀತಿ ಇಲ್ಲೂ ಈ ಒಂದು ನಮ್ಮ ಜಾತಿ ಗಣತಿ ತಿರ್ಗಾ ಮಾಡ್ತೀವಿ ಅಂತ ಏನು ಸುದ್ದಿ ಸೃಷ್ಟಿ ಮಾಡಿದ್ದಾರೆ ಇಲ್ಲಿ ಜನರಿಗೆ ದಿಕ್ ತಪ್ಪಿಸೋ ದೃಷ್ಟಿಯಲ್ಲಿ, ಅದೇ ರೀತಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಬಂದಿದ್ದಾರೆ. ನಾವು ಎಷ್ಟೋ ಸತಿ ಹೇಳಿದೀವಿ, ಅನೇಕ ಒಂದು 11 ವರ್ಷದ ಸಾಧನೆಗಳು ನಾವು ಅನೇಕ ಕಾರ್ಯಾಗಾರದಲ್ಲಿ ನಿಮ್ಗೆಲ್ಲರಿಗೂ ಹೇಳಿದೀವಿ.
ಏನ್ ಕೊಟ್ಟವ್ರೆ ಅನ್ನೋದಿದೆ.
11 ವರ್ಷದಲ್ಲಿ ಇಡೀ ಒಂದು ರಾಷ್ಟ್ರವನ್ನು ಪರಿವರ್ತನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಕರ್ನಾಟಕಕ್ಕೆ ನಿರ್ದಿಷ್ಟವಾಗಿ ನಿಮಗೆ ಹಣದ ಒಂದು ಟ್ಯಾಕ್ಸ್ ಇನ್ ಏಡ್ ಏನು ಬರಬೇಕಾಗಿದೆ, ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಅಲ್ಲಿ 220 ಒಂದು ಶೇಕಡ ಅಷ್ಟು ಹೆಚ್ಚಾಗಿದೆ, 250% ಜಾಸ್ತಿ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಮತ್ತು ಗ್ರಾಂಟಿನ್ ಏಡು ಕೂಡ 238ರಷ್ಟು ಜಾಸ್ತಿ ಆಗಿದೆ ಪರ್ಸೆಂಟೇಜ್. ಸೊ ಈ ನಿಟ್ಟಿನಲ್ಲಿ ಇವರು ಹೇಳೋದು ಏನು ಸತ್ಯವೇ ಇಲ್ಲ, ಸುಮ್ಮನೆ ಇದು ದಿಕ್ಕು ತಪ್ಪಿಸೋ ದೃಷ್ಟಿಯಲ್ಲಿ ಇದು ಹೇಳ್ತಾ ಇದ್ದಾರೆ. ಇಲ್ಲಿ ಅವರು ಕೈ ಜೋಡಿಸ್ತಾ ಇಲ್ಲ. ಇಲ್ಲಿ ಎಲ್ಲ ನಮ್ಮ ಮೈಸೂರು ಕೊಡಗು ಪ್ರಾಜೆಕ್ಟ್ಗಳನ್ನೇ ನೀವು ಉಲ್ಲೇಖ ಮಾಡಿ. ಇಲ್ಲಿ ರಾಜ್ಯ ಸರ್ಕಾರದ ಹಣದ ಕೊರತೆಯಿಂದ ಎಲ್ಲಾನು ಕೂಡ ಅಲ್ಲಿ ಪಾಲ್ಗೊಂಡಿದೆ.
ಮೀಡಿಯಾದವ್ರು ಬಂದರು ಒಂದು ಸ್ವಲ್ಪ
ಇದು ರಾಜಮನೆತನಕ್ಕೆ TDR ಕೊಡುವಂತ ಪ್ರಕ್ರಿಯೆಯಲ್ಲಿ
ಅಲ್ಲ, ಅವರು ಎಲ್ಲ ಮೀಡಿಯಾದಲ್ಲಿ
ಒಳಗಡೆ ಕೂರಿಸ್ಬಿಡಿ.
ಏನಾಗಿದೆ
ಹೇಳ್ದೆ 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 ಹೇಳ್ದೆ.
TDR ಕೊಡ್ಬೇಕು.
ಅದು ಕೋರ್ಟ್ನಲ್ಲಿರೋ ವಿಚಾರ. ಏನಾದ್ರೂ ಇದ್ರೆ ಅರಮನೆ ಕೇಳಿ ಅದು.
ಅಲ್ಲ, ಪದೇ ಪದೇ ಸರ್ಕಾರ ಕೋರ್ಟ್ ಹೋಗ್ತದೆ.
ನೀವು ಸರ್ಕಾರಕ್ಕೆ ಕೇಳಬೇಕು, ಏನಕ್ಕೆ ಅವರ ಸುಪ್ರೀಂ ಕೋರ್ಟ್ ಅನ್ನ ಆದೇಶವನ್ನು ಪಾಲಿಸೋದಕ್ಕೆ ಇಷ್ಟ ಇಲ್ಲ ಅಂತ ಸರ್ಕಾರಕ್ಕೆ ಕೇಳಬೇಕಾಗುತ್ತೆ.